ಅಮೆರಿಕದ california ಮತ್ತು ಇತರ ರಾಜ್ಯಗಳಲ್ಲಿ ಕಾಡ್ಗಿಚ್ಚು ಹಬ್ಬಿ ಕೊತ ಕೊತನೆ ಅಲ್ಲಿನ ಮನೆಗಳು ಎಲ್ಲವೂ ಕೂಡ ಹೊತ್ತಿ ಉರಿತಾ ಇದೆ. ಎಲ್ಲ ಮನೆಗಳು ಕೊತ ಕೊತನೆ ಹೊತ್ತಿ ಉರಿತಾ ಇದ್ರೆ ಅದೊಂದು ಮನೆ ಮಾತ್ರ ಏನು ಆಗದೆ ಹಾಗೆ ಉಳಿದು ಬಿಟ್ಟಿದೆ. Guarantee guarantee guarantee, ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಅಮೆರಿಕದ california ಮತ್ತು ಇತರ ರಾಜ್ಯಗಳಲ್ಲಿ ಕಾಡ್ಗಿಚ್ಚು ಹಬ್ಬಿ ಕೊತ ಕೊತನೆ ಅಲ್ಲಿನ ಮನೆಗಳು ಎಲ್ಲವೂ ಕೂಡ ಹೊತ್ತಿ ಉರಿತಾ ಇದೆ. ಇನ್ನು ಆ ಕಾಡ್ಗಿಚ್ಚಿನ ಬೆಂಕಿಯ ವಿಡಿಯೋಸ್ಗಳು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಇದರ ನಡುವೆ ಪವಾಡಗಳ ವಿಚಾರವೂ ಕೂಡ ಭಾರಿ ಸದ್ದು ಮಾಡ್ತಿದೆ. ಅಂದ್ರೆ ಎಲ್ಲ ಮನೆಗಳು ಕೊತ ಕೊತನೆ ಹೊತ್ತಿ ಉರಿತಾ ಇದ್ರೆ ಅದೊಂದು ಮನೆ ಮಾತ್ರ ಏನು ಆಗದೆ ಹಾಗೆ ಉಳಿದು ಬಿಟ್ಟಿದೆ. ಅಯ್ಯೋ, ಏನ್ ಹೀಗೆ ಹೇಳ್ತಾ ಇದ್ದೀನಂತ ನೋಡ್ತಿದ್ದೀರಾ? ಈ ಬಗ್ಗೆ ಒಂದು ರೋಚಕ ಸ್ಟೋರಿ ಎಲ್ಲಿದೆ ನೋಡಿ. ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಸಂಭವಿಸಿದ ಭೀಕರ ಕಾಡ್ಗಿಚ್ಚಿಗೆ ಸಾವಿರಾರು ಮನೆಗಳು ಭಸ್ಮವಾಗಿವೆ. ಬಿಲಿಯನ್ ಡಾಲರ್ ಗಟ್ಟಲೆ ಹಣ ನಷ್ಟವಾಗಿದೆ. ಲಕ್ಷಾಂತರ ಜನರು ಇರಲು ನೆಲೆ ಇಲ್ಲದೆ ಬೀದಿಗೆ ಬಂದಿದ್ದಾರೆ. ಆದ್ರೆ ಕೆಲವೇ ಕೆಲವು ಮಂದಿ ಈ ಸನ್ನಿವೇಶದಲ್ಲೂ ಕೂಡ ನಿರಾಳರಾಗಿದ್ದಾರೆ. ಏಕೆಂದ್ರೆ ತಮ್ಮ ಸುತ್ತಲಿನ ಹಲವು ಮನೆಗಳು ಉರಿದು ಬೂದಿಯಾದ್ರೂ ಈ ಅದೃಷ್ಟವಂತರ ಮನೆ ಮಾತ್ರ ಇದ್ದ ಹಾಗೆಯೇ ಇದೆ. ಬೆಂಕಿ ಇರಲಿ, ಈ ಮನೆಗೆ ಅಕ್ಕಪಕ್ಕದ್ರಿಂದ ಹಾರಿ ಬಂದ ಬೂದಿಯೂ ತಾಗಿಲ್ಲ. california ರಾಜ್ಯದ ಮಲಿಬು ಎಂಬಲ್ಲಿ ಒಂದು ಮನೆಯಿದೆ. ಈ ಮನೆಯ ಮಾಲೀಕ ಡೇವಿಡ್. ಇವರು ತ್ಯಾಜ್ಯ ವಸ್ತುಗಳ ನಿರ್ವಹಣೆಯ ಉದ್ಯಮವನ್ನ ನಡೆಸುತ್ತಿದ್ದಾರೆ. ಮಲಿಬು ಎಂಬಲ್ಲಿ 3 ಅಂತಸ್ತಿನ ಮನೆಯನ್ನ ಕಟ್ಟಿಸಿ ಬಿಳಿ ಬಣ್ಣದ ಪೇಂಟ್ ಅನ್ನ ಹೊಡೆಸಿದ್ರು. ಕಾಡ್ಗಿಚ್ಚು ಎದುರಾದಾಗ ಈ ಮನೆಯಲ್ಲಿ ಡೇವಿಡ್ ಸೇರಿದಂತೆ ಯಾರೂ ಇರಲಿಲ್ಲ. ಡೇವಿಡ್ ಅವರ ಅಕ್ಕಪಕ್ಕದ ಎಲ್ಲಾ ಮನೆಗಳು ಬೆಂಕಿಗೆ ಆಹುತಿಯಾಗಿತ್ತು. ಎಲ್ಲ ಮನೆಗಳು ಉರಿದು ಬೂದಿಯಾದವು. ಆದ್ರೆ 4200 ಚದರ ಅಡಿ ವಿಸ್ತರಣೆ ಹೊಂದಿರುವ 4 ಬೆಡ್ರೂಮ್ಗಳ ಈ ಮನೆ ಮಾತ್ರ ಒಂದಿಂಚು ಮುಕ್ಕಾಗದೆ ಹಾಗೆಯೇ ಉಳಿದಿತ್ತು. ಇದು ಮನೆಯಲ್ಲ, ಇದೊಂದು ಮಸೀದಿ. ಹೀಗಾಗಿ ಅಲ್ಲನ ಕೃಪೆಯಿಂದ ಈ ಮನೆ ಬಚಾವಾಯ್ತು ಅಂತ ಕೆಲವರು ವಾದಿಸಿದ್ದಾರೆ. ಇನ್ನು ಕೆಲವರು ಈ ಮನೆಯಲ್ಲಿ ಇದ್ದ ಜನರು ಸಾಕಷ್ಟು ದಾನ ಧರ್ಮವನ್ನ ಮಾಡ್ತಿದ್ರು, ಹೀಗಾಗಿ ಇವರ ಮನೆ ಬೆಂಕಿಗೆ ತಾಗದೆ ಬಚಾವಾಗಿದೆ ಅಂತ ವಾದ ಮಾಡ್ತಿದ್ದಾರೆ. ಇದರ ಅಸಲಿಯತ್ತೇನು ಎಂದು ಹುಡುಕೋಕೆ ಹೊರಟಾಗ ಈ ಮನೆ ಇರೋದು california ರಾಜ್ಯದಲ್ಲಿ ಅಲ್ಲ, ಹವಾಯಿ ದ್ವೀಪ ಸಮೂಹದ ಹೊನಲೂಲು ಎಂಬಲ್ಲಿ ಅನ್ನೋ ಸಂಗತಿ ಬಯಲಾಯಿತು. 2023ರಲ್ಲಿ ಹವಾಯಿಯಲ್ಲಿ ಕಾಡ್ಗಿಚ್ಚು ಸಂಭವಿಸಿದಾಗ ಈ ಮನೆ ಅದೇಗೋ ಉಳಿದು ಹೋಗಿತ್ತು. ಇದೀಗ ಈ ಮನೆಯ ಹೆಸರಲ್ಲಿ ಸುಳ್ಳು ಸುದ್ದಿಗಳು ಹರಿದಾಡ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಅಮೆರಿಕದ ಕಾಡ್ಗಿಚ್ಚಿನ ವಿಚಾರದಲ್ಲಿ ಈಗ ಹುಚ್ಚಾಟಗಳನ್ನ ಕೂಡ ಶುರು ಮಾಡ್ಕೊಂಡಿದ್ದಾರೆ.
ಅಲ್ಲಿ ಕೆಲವೊಂದು ಮನೆಗಳು ಬೆಂಕಿಗೆ ಆಹುತಿಯಾಗದೆ ಉಳಿದುಕೊಂಡಿರೋದು ಸತ್ಯದ ವಿಚಾರ. ಕೆಲವು ಮನೆಗಳಂತೂ ಬೆಂಕಿಗೆ ಭಸ್ಮವಾಗು ಬಿಟ್ಟಿದೆ. ಆದ್ರೆ ಇಂಥ ವಿಚಾರದಲ್ಲೂ ಕೂಡ ಧರ್ಮ, ದೇವರು ಅಂತ ಯಾವ ರೀತಿಯಾಗಿ ಜನ ಹೋಗ್ತಿದ್ದಾರೆ ನೋಡಿ. ಒಟ್ಟಲ್ಲಿ ಇಂಥ ವಿಚಾರಗಳು ಅಚ್ಚರಿ ಅನ್ಸಿದ್ರು ಕೂಡ ಅದನ್ನ ಕೆದಕಿದಾಗ ಅದರ ಅಸಲಿ ಕತೆಗಳು ಬಟಾ ಬಯಲಾಗುತ್ತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.